ಅದರಲ್ಲೆಲ್ಲ ಬಣ್ಣಗಳೇ ತುಂಬಿತ್ತೇ ವಿನಃ ಭಾವನೆಗಳೇ ಇರಲಿಲ್ಲ.
ನನಗೆ ಮನಿಗಿಂತ ಕ್ರಿಯೇಟಿವಿಟಿ ಮುಖ್ಯ.
ಏನು ಹೇಳ್ತಾ ಇದೀಯಾ? ಎಲ್ಲ ಆರ್ಡ್ರು ಕ್ಯಾನ್ಸಲ್ ಆಯ್ತಾ?
ಇನ್ಸ್ಪೆಕ್ಟರ್ ಸಂಗ್ರಾಮ್ ರವರು ಭುವನ್ ರವರನ್ನು ಅರೆಸ್ಟ್ ಮಾಡಿದ್ದು, ಇನ್ನು ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ. ಈ ವಿಷಯ ತಿಳಿದ ಹಲವು ಸಂಘ ಸಂಸ್ಥೆಗಳು ಖ್ಯಾತ ಚಿತ್ರಕಾರ ಭುವನ್ ರವರ ಫೋಟೋಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಭುವನ್, ನಾನಿದ್ದೀನಿ, ನೀನೇನು ಯೋಚನೆ ಮಾಡಬೇಡ.
ಹಾಂ ಸರ್.
Thank you sir.
ಹ್ಞೂ.
ಏನದ್ಕೆ ಇದೆಲ್ಲ? ಏನ್ ಮಾಡ್ತಿದ್ದೀರಾ ನೀವು? ಅಣ್ಣ ಆ ಥರ ಎಲ್ಲ ಮಾಡಿದಾನೆ ಅಂತ ನಂಗೆ ನಂಬೋದಕ್ಕಾಗ್ತಿಲ್ಲ.
ಇಲ್ಲ ಗೀತಾ, ಇದನ್ ಬೇರೆ ಯಾರು ಹೇಳಿದ್ರೂ ನಾನು ನಂಬ್ತಾ ಇರ್ಲಿಲ್ಲ. ಆದ್ರೆ ನಾನು ನನ್ ಕಣ್ಣಾರೆ ನೋಡಿದ್ದೀನಿ.
ಇಲ್ಲ ಅದ್ಕೆ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋ ಮಾತಿದೆ. ದಯವಿಟ್ಟು ನನ್ ಮಾತ್ ಕೇಳಿ, ನಿಮ್ ಕೈ ಮುಗ್ದು ಬೇಡ್ಕೋತೀನಿ, ಕೇಸ್ ವಾಪಸ್ ತಗೊಂಬಿಡಿ ಅದ್ಕೆ.
ಇಲ್ಲ ಗೀತಾ, ನಾನ್ ಯಾರ ಮಾತನ್ನೂ ಕೇಳಲ್ಲ. ಯಾರ್ದೋ ಮಗುಗ್ ಎಲ್ಲೋ ಏನೋ ಆದ್ರೇನೆ ನನ್ ರಕ್ತ ಕುದಿಯುತ್ತೆ. ಅಂಥದ್ರಲ್ಲಿ ಇವತ್ತು ನನ್ ಮನೇಲಿ ನನ್ ಮಗಂಗ್ ಅನ್ಯಾಯ ಆಗಿದೆ. ಇದನ್ ನೋಡ್ಕೊಂಡ್ ನಾನ್ ಹೇಗ್ ಸುಮ್ನಿರ್ಲಿ? ಇಲ್ಲ, ನನ್ ಶಿಕ್ಷೆ ಕೊಡ್ಸೇ ಕೊಡಿಸ್ತೀನಿ. ಅದ್ ನಿನ್ನ ಅಣ್ಣನೇ ಆಗಿರ್ಬೋದು, ನನ್ ಗಂಡನೇ ಆಗಿರ್ಬೋದು.
ಅಕ್ಕ, ನಾವು ನಾವೇ ಕುಂತು ಹೆಂಗೋ ಬಗೆಹರಿಸ್ಕೊಳ್ಳೋಣ.
ಸಾಧ್ಯನೇ ಇಲ್ಲ. ತಪ್ಪು ಮಾಡ್ದವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಇದೇ ನಿಮ್ ಕೊನೆ ನಿರ್ಧಾರನಾ?
ಹೌದು.
ನನ್ನ ಅಣ್ಣನ್ ಹೇಗ್ ಕಾಪಾಡ್ಕೋಬೇಕು ಅಂತ ನನಗ್ ಗೊತ್ತಿದೆ. ರೀ, ನಡೀರಿ ಹೋಗೋಣ.
Your honour, ಘನ ನ್ಯಾಯಾಲಯದಲ್ಲಿ ಒಂದು ವಿಶೇಷವಾದಂತ ಹಾಗೂ ವಿಚಿತ್ರವಾದಂತ ಹೋಮೋಸೆಕ್ಷುಯಲ್ ಪ್ರಕರಣ ಒಂದು ದಾಖಲಾಗಿದೆ. ಸ್ವಂತ ತಂದೆನೇ ತನ್ನ ಆರು ವರ್ಷದ ಮಗನೊಂದಿಗೆ ಅನೈಸರ್ಗಿಕ ಸಂಬಂಧವನ್ನ ಹೊಂದಿರ್ತಾರೆ ಅಂತ ಆರೋಪಿಯ ಪತ್ನಿ ಶ್ರೀಮತಿ ಸುಧಾ ಅವರು ನ್ಯಾಯಾಲಯದಲ್ಲಿ ಪ್ರಕರಣವನ್ನ ದಾಖಲು ಮಾಡಿರ್ತಾರೆ. Your honour.
Order, order, order.
ಆರೋಪಿ ಭುವನ್ ರವರು ಸಮಾಜದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯಾಗಿದ್ದು ವಿಕೃತ ಕಾಮ ಪ್ರಚೋದಿತ ವ್ಯಕ್ತಿತ್ವವನ್ನ ಹೊಂದಿರ್ತಾರೆ your honour. ಆದ್ದರಿಂದ ಈ ಪ್ರಕರಣವನ್ನ ನ್ಯಾಯಾಲಯವು ಗಂಭೀರವಾಗಿ ಪರಿಗಣಿಸಿ ಅಪರಾಧಿಗೆ the protection of children from sexual offence ಅಂದ್ರೆ ಪೋಕ್ಸೋ ಆಕ್ಟ್ ಎರಡು ಸಾವಿರದ ಹನ್ನೆರಡರ ಅನ್ವಯ ಸೆಕ್ಷನ್ ಮೂರು ಮತ್ತು ನಾಲ್ಕರ ಅಡಿಯಲ್ಲಿ ಅಪರಾಧಿಗೆ ಕಠಿಣವಾದ ಶಿಕ್ಷೆ ವಿಧಿಸಿ ನನ್ನ ಕಕ್ಷಿದಾರರಾದ ಶ್ರೀಮತಿ ಸುಧಾ ಮತ್ತು ಅವರ ಮಗುವಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ನಾನು ಘನ ನ್ಯಾಯಾಲಯದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ your honour.
Bhuvan, ಈ ಆರೋಪದ ಬಗ್ಗೆ ನೀವೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಆ ರೀತಿ ಯಾವುದೂ ಅಪರಾಧ ಮಾಡಿಲ್ಲ your honour. ನಾನು ನಿರಪರಾಧಿ.
ನಿಮ್ಮ ಪರವಾಗಿ ವಾದ ಮಾಡಕ್ಕೆ ಯಾರಾದರೂ ವಕೀಲರನ್ನ ನೇಮಿಸಿದ್ದೀರಾ?
ಯಾರೂ ಇಲ್ಲ your honour.
Your honour, ಆರೋಪಿ ಭುವನ್ ರವರು ಎಸಗಿರುವ ಇಂಥ ಹೀನಾಯ ಕೃತ್ಯ ಕಂಡು ಆರೋಪಿ ಪರ ವಕಾಲತ್ತು ವಹಿಸಲು ವಕೀಲರು ಹಿಂಜರಿಯುತ್ತಿದ್ದಾರೆ your honour.
I object your honour.
ಇಂಥವರಿಗೆ
Your honour, ಈ ಪ್ರಕರಣದಲ್ಲಿ ಆರೋಪಿ ಭುವನ್ ರವರ ಪರವಾಗಿ ವಾದ ಮಾಡಲು ನಾನು ಇಚ್ಛಿಸ್ತೇನೆ. ಘನ ನ್ಯಾಯಾಲಯವು ನನಗೆ ಅನುಮತಿ ಕೊಡಬೇಕೆಂದು ಪ್ರಾರ್ಥಿಸ್ತೇನೆ.
Permission granted.
Much oblige. Your honour, Bhuvan ರವರ ಪರ ವಾದ ಮಂಡಿಸುವ ಮುನ್ನ ಈ ಪ್ರಕರಣದಲ್ಲಿ ಐ ವಿಟ್ನೆಸ್ ಆಗಿರೋ ಶ್ರೀಮತಿ ಸುಧಾರವರನ್ನ ಕೆಲವು ಪ್ರಶ್ನೆ ಕೇಳಬೇಕೆಂದು ಇಚ್ಛಿಸ್ತೇನೆ.
Sudha, Sudha, Sudha.
Shrimati ಸುಧಾರವರೇ, ಘಟನೆ ನಡೆದದ್ದು ಬುಧವಾರ ರಾತ್ರಿ ಸುಮಾರು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ. ಆದ್ರೆ ನೀವು ಕಂಪ್ಲೇಂಟ್ ಕೊಟ್ಟಿದ್ದು ಮರುದಿನ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ. ಸುಮಾರು ಹತ್ತು ಗಂಟೆ ಐವತ್ತೈದು ನಿಮಿಷಗಳ ಅಂತರವಿತ್ತು. ಇಷ್ಟು ಸಮಯ ನೀವೇನ್ ಮಾಡ್ತಿದ್ರಿ?
ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಡೋದು ಲೇಟ್ ಆಯ್ತು.
Your honour, please note this point. ಈ ಘಟನೆ ಬಗ್ಗೆ ಮನೆಯಲ್ಲಿ ಬೇರೆ ಯಾರಿಗಾದ್ರೂ ಹೇಳಿದ್ದೀರಾ?
ಇಲ್ಲ.
Your honour, please note this point also. ಸುಧಾರವರ ಮಾತಿನಿಂದಲೇ ಸ್ಪಷ್ಟವಾಗಿ ತಿಳಿಯತ್ತೆ, ಶ್ರೀಮತಿ ಸುಧಾರವರು ತನ್ನ ಸ್ವಂತ ಪತಿಯ ಮೇಲೆ ಅನೈಸರ್ಗಿಕ ಸಂಬಂಧದ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ.
I object your honour.
Objection overruled.
Much oblige. Your honour, ಆರೋಪಿ ಭುವನ್ ರವರು ನಿರಪರಾಧಿ ಎಂದು ಸಾಬೀತುಪಡಿಸಲು ನನ್ನ ಬಳಿ ಎಫ್ಐಆರ್ ಜೊತೆ ಮೆಡಿಕಲ್ ರಿಪೋರ್ಟ್ಸೂ ಇದೆ. ದಯವಿಟ್ಟು ಅದನ್ನ ಪರಿಶೀಲಿಸಬೇಕು.
ಈ ಸಾಕ್ಷ್ಯಾಧಾರಗಳನ್ನ ಪರಿಗಣಿಸಿ ಘನ ನ್ಯಾಯಾಲಯವು ಆರೋಪಿ ಭುವನ್ ರವರನ್ನ ಬಿಡುಗಡೆ ಮಾಡಬೇಕೆಂದು ಪ್ರಾರ್ಥಿಸ್ತೇನೆ.
I object your honour.
Okay, you can proceed.
Your honour, ಆರೋಪಿ ಭುವನ್ ರವರು ಸಮಾಜದಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಆಗಿರೋದ್ರಿಂದ ಪೊಲೀಸರೊಂದಿಗೆ ಶಾಮೀಲಾಗಿ ಅನೇಕ ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತಾರೆ. ಆದ ಕಾರಣ ಆರೋಪಿ ಭುವನ್ ಮತ್ತು ಅವರ ಮಗನನ್ನು ಹೆಚ್ಚಿನ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲು ಆದೇಶಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ your honour.
ಈ ಕೇಸ್ನ ಆರೋಪ ಮತ್ತು ಪ್ರತ್ಯಾರೋಪಗಳನ್ನು ಪರಿಶೀಲಿಸಿದ ನಂತರ ಆರೋಪಿ ಭುವನ್ ಹಾಗೂ ಮಗುವನ್ನು ಫೋರೆನ್ಸಿಕ್ಸ್ ಟೆಸ್ಟ್ ನಡೆಸಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಆದೇಶ ನೀಡಲಾಗಿದೆ. Court is adjourned to next date.
I am sorry Bhuvan, ನಿಮ್ಮ ಹೆಂಡತಿ ಯಾಕೆ ಹೀಗೆ ಮಾಡ್ತಿದ್ದಾರೋ ನಂಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಮ ತಂಗಿ ಮತ್ತು ಅವ್ರ ಹಸ್ಬೆಂಡು ಕೇಸ್ ವಾಪಸ್ ತಗೊಳ್ಳೋದ್ರ ಬಗ್ಗೆ ತುಂಬ ಕನ್ವಿನ್ಸ್ ಮಾಡಿದರು. ನಾನು ಪ್ರಯತ್ನ ಪಟ್ಟೆ, ಆದರೆ ಸುಧಾ ಒಪ್ಕೋತಾ ಇಲ್ಲ. ನಾನು ಲಾಯರ್ ಹತ್ರ ಮಾತಾಡಿದೆ, ಈ ಥರ ಕೇಸ್ಗೆ ಬೇಲ್ ಸಿಗೋದು ಕಷ್ಟ ಅಂತಿದ್ದಾರೆ.
ಸರ್.
ಮಿನಿಮಮ್ ಮೂರು ತಿಂಗಳಾಗತ್ತೆ ಅಂತಿದ್ದಾರೆ. ಬಟ್ you don't worry, ನಾನು ಹೈಕೋರ್ಟ್ಗೆ ಅಪೀಲ್ ಹೋಗೋಣ ಅಂತಿದ್ದೀನಿ. ಧೈರ್ಯವಾಗಿರಿ. Let's hope for the best.
Yes sir.
ಹ್ಞೂ.
La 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 na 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 ni na na ni na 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 ne na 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 ne na na ta na ni na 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 ni ne na ta na ni na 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 na.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಭುವನ್ ಅವರನ್ನು ಕೋರ್ಟಿಗೆ ಹಾಜರುಪಡಿಸಲಿದ್ದಾರೆ.
ಇಂದು ಬರುವ ತೀರ್ಪು ಚಿತ್ರಕಾರ ಭುವನ್ ಅವರ ಪರವಾಗಿರುತ್ತೋ ಅಥವಾ ವಿರುದ್ಧವಾಗಿರುತ್ತೋ ಎಂದು ಜನರಲ್ಲಿ ಭಾರೀ ಕುತೂಹಲವನ್ನು ಉಂಟು ಮಾಡಿದೆ.
ಭುವನ್ ಅವರಿಗೆ ಧಿಕ್ಕಾರ ಕೂಗುವ ಮೂಲಕ ಜನತೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಈ ಕೇಸ್ಗೆ ಸಂಬಂಧಪಟ್ಟ ಎಲ್ಲಾ ವರದಿಗಳನ್ನು ಪರಿಶೀಲಿಸಿದ ನಂತರ ಫೋರೆನ್ಸಿಕ್ಸ್ ರಿಪೋರ್ಟ್ನಲ್ಲೂ ಭುವನ್ ಆರೋಪಿ ಎಂದು ಸಾಬೀತುಪಡಿಸುವ ಯಾವುದೇ ಅಂಶಗಳು ದೊರಕದಿದ್ದ ಕಾರಣ ಭುವನ್ ಅವರನ್ನು
Chintu, Chintu.
Your honour, I am pregnant.
ನೀನು ಪ್ರೆಗ್ನೆಂಟಾ?